ಮುಖ್ಯಮಂತ್ರಿ ಕೂತಿರ್ಲಿಲ್ವಾ ಇಷ್ಟೊತ್ತು?
ಅಧ್ಯಕ್ಷರೇ,
ನಾವೇನ್ ಕೂತಿಲ್ವಾ ಇಲ್ಲಿ?
ಉಪಮುಖ್ಯಮಂತ್ರಿಗಳು ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ ಕೇಂದ್ರ
ನಾವೇನ್ ಕೂತಿಲ್ವಾ ನಾವು?
ಪೂರ್ತಿ ಮಾತಾಡೋರ್ಗು ಇರ್ಬೇಕು.
ಸರ್,
ಅದ್ ಹೆಂಗೆ ಚೀಫ್ ಮಿನಿಸ್ಟರ್ ಮೇಲೆ ಆಗ್ತಾ
ಆಯ್ತಲ್ಲ ಈಗ
ಸರ್ ಮಾನ್ಯ ಅಧ್ಯಕ್ಷರೇ, ನೀವು
ಇದೆಯಾ ನೀವು?
ಈಗ
ರೂಲ್ಸ್ ಪ್ರಕಾರ ನಡೆಸಿ ಸರ್ ಸದನನ. ಸರ್
ಅಲ್ಲ ರೀ,
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಸರ್
ಈಗ
BSI ಹಗರಣ ಮಾಡಿದವ್ರೆ.
ಅವರು ನೀವು ಇವ್ರ ಹೆಸರನ್ನ ಹೆಂಗ್ ಬಳಕೆ ಮಾಡ್ಕೊಂಡ್ರು?
ಮುಖ್ಯಮಂತ್ರಿಯವರು
ಯಾರ್ದು ಒಬ್ರು ಮಾತಾಡಿ, ಒಬ್ರು ಮಾತಾಡಿ ಈಗ.
ಅವ್ರ ಹೆಂಗ್ರಿ ಚೀಫ್ ಮಿನಿಸ್ಟರ್ ಮೇಲೆ ಹೇಳ್ತಾರೆ?
ನೋಡ್ರಿ, ನೀವು ಇಷ್ಟ ಬೇಕಾದ್ರೆ ನೋಟಿಸ್ ಕೊಡ್ಬೇಕಿತ್ತು.
How can you chief minister?
you are alleging something, you are
ನೀವು senior member ಹೆಂಗೆ ನೀವು ನೋಟಿಸ್ ವಿತೌಟ್ ನೋಟಿಸ್ ಹೆಂಗೆ
ಆಯ್ತು, ಒಬ್ರು ಮಾತಾಡಿ
How can you allow chief minister?
ಹೆಸರು ಪ್ರಸ್ತಾಪ ಮಾಡ್ತೀರಿ Sir?
How can you allow chief minister?
how can you against a member?
Point of order sir. ಮಾನ್ಯ ಅಧ್ಯಕ್ಷರೇ,
ಈಗ ಆಯ್ತು, ಒಬ್ರು ಮಾತಾಡಿ.
ಒಬ್ಬ
ಹೆಂಗೆ ಸರ್ ಅವ್ರ
ನಾನು I am also member.
Notice
ಒಬ್ರು ಮಾತಾಡಿ, ಏನಾಗಿದೆ ಗೊತ್ತಿಲ್ಲ, ಈಗ
ಹೆಸರು ತಗೊಂಡು ನೋಟಿಸ್ ಕೊಡ್ಬೇಕಿತ್ತು ನೀವು?
ನಾನೇ ಮೆಂಬರ್.
ಕೂತ್ಕೊಳ್ಳಿಲ್ಲ,
ಸದನದ ಒಬ್ಬ ಸದಸ್ಯನ
ಚೀಫ್ ಮಿನಿಸ್ಟರ್ ಯಾರು ನೋಟಿಸ್
ನೀವು
ಹೆಸರು ತಗೊಂಡು ನೀವು
ಕೊಟ್ಟಿಲ್ಲ.
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಈಗ.
ಹೆಂಗ್ ತಗೊಂಡ್ರಿ ನೀವು? ಹಂಗ ಆಗಲ್ಲ ಸರ್.
ಆಯ್ತು, ಅದು ಮಾತಾಡ್ಲಿಕ್ಕೆ ಬಿಡಿ, ಪ್ರತಿಪಕ್ಷ ಮಾತಾಡ್ಲಿಕ್ಕೆ ಬಿಡಿ ಈಗ.
ಮಾತಾಡಕ್ ಬಿಡೋದಲ್ಲ, ಫಸ್ಟ್ ಕೇಳಿ ಅದನ್ನ.
ಮುಖ್ಯಮಂತ್ರಿ ಮೇಲೆ ಆರೋಪ ಇದೆ ಅಂತ ಹೆಂಗ್ ಹೇಳ್ತಾರೆ ಇವರು?
ಆಯ್ತು, ಮಂತ್ರಿಗಳೇ ಕೂತ್ಕೊಳ್ಳಿ, ಮಂತ್ರಿಗಳೇ
ಅಲ್ಲ ಅಲ್ಲ, ಸ್ಪೆಸಿಫಿಕ್ ಆಗಿ ನೀವು ಒಬ್ಬ ಸದಸ್ಯ ಮಾಡುವಾಗ you should give a notice,
ನೀವು ಉಪಮುಖ್ಯಮಂತ್ರಿಗಳೇ, ನೀವು
ಮತ್ತೆ
you should give a notice.
sir Sir
ಅಧ್ಯಕ್ಷರೇ,
ಈಗ ಅಲ್ಲಿ ಕೂತ್ಕೊಳ್ಳಿ, ಯಾಕೆ ಅವ್ರು ಮಾಡ್ಬೋದು ಅಂತ ಹೇಳ್ಬಿಡಿ ನೀವು.
Sir, adjournment motion subject ಬಗ್ಗೆ ಅಡ್ಜರ್ನ್ಮೆಂಟ್ ಮೋಷನ್ ಇರೋದೇ ಆ ಸಬ್ಜೆಕ್ಟ್ ಬಗ್ಗೆ.
ಹಾಗಾದ್ರೆ ಯಾರ ಹೆಸರು ಬೇಕಾದ್ರೆ ಬಳಕೆ ಮಾಡ್ಬೋದಾ ಸರ್?
ಈಗ ನೀವು ಯಾಕೆ ಮಾತಾಡ್ತೀರಿ?
ಒಂದ್ ನಿಮಿಷ, ಹಾಗಾದ್ರೆ ಯಾರ ಹೆಸರನ್ನ ಯಾರು ಬೇಕಾದ್ರೆ ಬಳಕೆ ಮಾಡ್ಬೋದಾ ಹೇಳಿ ಹಾಗಾದ್ರೆ.
ಚರ್ಚೆ
ಮೊದಲು ಹೇಳಿದವ್ರು ಯಾರು?
ಸರ್, ನೀವು ಸೀನಿಯರ್ ಮೆಂಬರ್, ನೀವು ಒಂದ್ ನಿಮಿಷ ಕೂತು, ನೀವು ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಸೀನಿಯರ್ ಮೆಂಬರ್ ಒಬ್ಬ ಸದಸ್ಯನ ಬಗ್ಗೆ ವಿತೌಟ್ ನೋಟಿಸ್ ನೀನು ಭ್ರಷ್ಟಾಚಾರ ಪಿತಾಮಹ
ಸುರೇಶ್ ಕುಮಾರ್ ಅವರೇ, ನೀವು ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್ ಆಗಿದ್ದವರು, ಮುಖ್ಯಮಂತ್ರಿ ಅವ್ರ ಮೇಲೆ ಆರೋಪ ಮಾಡಿರ್ಬೇಕಾದ್ರೆ ಸಪರೇಟ್ ಬರೆದು ಕೊಡ್ಬೇಕಲ್ಲ.
ಅದಕ್ಕೆಲ್ಲ ನೋಡುವ, ಒಬ್ಬೊಬ್ರು ಮಾತಾಡಿ ಈಗ.
ಅಂತ ಹೇಳಿದ್ರೆ ಯಾವ ಹೆಂಗ್ ಹೇಳ್ತಾರೆ ಸರ್?
ಆಯ್ತು, ಗಡಿಬಿಡಿ ಮಾಡ್ಬೇಡಿ, ಒಬ್ಬೊಬ್ರು ಮಾತಾಡುವ ಈಗ.
ಹಂಗಾಗಲ್ಲ ಸರ್.
ಇಲ್ಲಿ ಕೂತ್ಕೊಳ್ಳಿ, ಸಮಾಜ ಕೂತ್ಕೊಳ್ಳಿ.
ನೀವು ಸದಸ್ಯ ರಕ್ಷಣೆ ಬರಬೇಕು ಅಂದ್ರೆ ಖುಷಿ ಬಂದಂಗೆ ಯಾರಪ್ಪ ಆರೋಪ ಮಾಡಕ್ಕಾಗಲ್ಲ
ಆಯ್ತು, ಗಡಿಬಿಡಿ ಮಾಡ್ಬೇಡಿ, ಮಾತಾಡುವ ವಿಷಯ ಕೇಳುವ. ಈಗ ಪ್ರತಿಪಕ್ಷ ನಾಯಕ ನಿಂತು ಮಾತಾಡ್ತಿದ್ದಾರೆ, ಅವ್ರ ಮಾತು ಕೇಳಿ.
ಸರ್. ಪ್ರತಿಪಕ್ಷದ ನಾಯಕರು ಮಾತಾಡಕ್ಕಿಂತ ಮುಂಚೆ ನಡೆದಿರೋದಿದು.
ಆಯ್ತು, ಅವ್ರು ಮಾತಾಡ್ತಾರೆ ಈಗ.
ನೀವ್ ಹಾಗಾದ್ರೆ ಯಾರ ಬಗ್ಗೆ ಏನ್ ಬೇಕಾದ್ರೆ ಆರೋಪ ಮಾಡ್ಬೋದಾ?
ಆಯ್ತು
ಹೆಂಗೆ ಒಬ್ಬ ನಮ್ ಸದಸ್ಯರ ಮೆಂಬರ್ ಸದಸ್ಯರ ಹೆಸರು ತಗೊಂಡ್ರು
ಆಯ್ತು, ಮಾತಾಡ್ಲಿ
ಅಧ್ಯಕ್ಷರೇ,
ಅದನ್ನ ತೆಗೊಳ್ಳಿ ಸರ್. ನೀವು
ನಾಯಕರು ಮಾತಾಡ್ಲಿ,
ಎಲ್ಲ ಮಂತ್ರಿಗಳಿಗೆ
ಹೆಂಗ್ ಬಳಕೆ ಮಾಡ್ತಾರೆ?
ಮಾತಾಡ್ಲಿ ಬಿಡ್ರಿ.
ಯಾರ ಹೆಸರು ಬಳಕೆ ಮಾಡ್ಬೋದಾ? ನಾಳೆ ನಿಮ್ಮ ಹೆಸರು ಬಳಕೆ ಮಾಡ್ಬೋದಾ ನಾನು?
ಸ್ವಾಮಿ, ಭ್ರಷ್ಟಾಚಾರದ ಆಪರೇಷನ್ ಕಮಲದ
ಆಯ್ತು,
ಯಾವ್ದು
ನೀವೇ ಅಲ್ವಾ?
ನಾವು ಅಡ್ಜರ್ನ್ಮೆಂಟ್ ಮೋಷನ್ ಕೊಟ್ಟು ಚರ್ಚೆ ನಡೀತಾ ಇದೆ.
ಸಿಎಂ ಹೆಸರು ಹೆಂಗ್ ಹೇಳ್ತಾರೆ?
ನೀವು ದಿಢೀರಂತ ಒಂದು ಹೆಸರು ತಗೊಂಡು ನೀನೇ ಪಿತಾಮಹ ಅಂತಂದ್ರೆ
ಸಿಎಂ ಹೆಸರು ಹೆಂಗ್ ಹೇಳ್ತಾರೆ ಅಂತ ನಾವು ಕೇಳೋದು.
ಆರೋಪ ಇದೆ ಅಂತ ಹೇಳಿದ್ರಲ್ಲ, ಕೊಡಿ.
ಏ
ಸರ್.
ಈಗ
ಅಶ್ವತ್ಥನಾರಾಯಣ
ಅಧ್ಯಕ್ಷರೇ,
ಅಧ್ಯಕ್ಷರೇ, ನೀವ್ ಹಿಂಗೆ ಯಾರ ಬಗ್ಗೆನೋ ಏನ್ ಬೇಕಾದ್ರೆ ಮಾತಾಡ್ಬೋದು ಅಂತಂದ್ರೆ
ಈಗ 3 ತಾಸು ಚರ್ಚೆ ಮಾಡ್ತಾರೆ.
ಗಲಿಬಿಡಿ ಮಾಡ್ಬೇಡಿ, ಈಗ ನೋಡಿ ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್
ನೀವ್ ಹೇಳ್ದಂಗ್ ಕೇಳಕ್ಕೆ ಕೂತ್ಕೊಳ್ಳಿಲ್ಲ ಕಣ್ರಿ ನಾವಿಲ್ಲಿ. ನೀವ್ ಹೇಳ್ದಂಗ್ ಕೇಳ್ಬೇಕ ನಾವು?
ಆಯ್ತು, ಈಗ
ಇಲ್ಲ ಸರ್, ನೀವ್
ನೀವ್ ಹೇಳ್ದಂಗ್ ಕೇಳ್ಬೇಕಾ? ನೀವ್ ಹೇಳ್ದಂಗ್ ಕೇಳಕ್ ಕೂತಿಲ್ಲ.
ನೀವ್
ನೀವ್ ಹೇಳ್ದಂಗ್ ಕೇಳಕ್ ಕೂತಿದೀವ?
ಲೂಟಿ ಮಾಡಾಯ್ತು, ನೀವು ಲೂಟಿ ಮಾಡಾಗಿದೆ.
ನೀವ್ ಹೇಳಿದ ಕೇಳ್ಬೇಕಾ?
ಆಯ್ತು, ಈಗ
ಮಾನ್ಯ ಅಧ್ಯಕ್ಷರೇ, ನೀವು ದಲಿತರ ಹಣವನ್ನ ಲೂಟಿ ಮಾಡಿ ಈಗ ಸಮರ್ಥನೆ ನಿಂತ್ಕೊಂಡಿದ್ದಾರೆ.
ಮಾತಾಡಕ್ಕೆ ಅವಕಾಶ ಇದೆ.
ನಾಚಿಕೆ ಆಗ್ಬೇಕು ಇವರಿಗೆ, ಸಮರ್ಥನೆ ಮಾಡ್ಕೊಳಕ್ ನಿಂತ್ಕೊಂಡಿದ್ದಾರೆ.
ನಮಗೆ
ರೇ, ಹೆಂಗ್ರಿ ಹೇಳ್ತೀರಾ ಮುಖ್ಯಮಂತ್ರಿ ಹೆಸರು?
187 ಕೋಟಿ ರೂಪಾಯಿ ಲೂಟಿ ಆಗಿದೆ,
ಈಗ
ಮುಖ್ಯಮಂತ್ರಿ ಹೆಸರು,
ನಾಚಿಕೆ ಆಗ್ಬೇಕು ನಿಮಗೆ. ಈ ನಮೂನಿ ಲೂಟಿ ಮಾಡಿದಿರಿ, ಹೆಂಗ್ ಲೂಟಿ ಮಾಡಿದ್ರಿ?
ಈಗ ಸದನವನ್ನು 10 ನಿಮಿಷ ಮುಂದೂಡಲಾಗಿದೆ.
ಮುಖ್ಯಮಂತ್ರಿ ಹೆಸರು ಹೆಂಗ್ರಿ ನೀವು ಹೇಳ್ತೀರಾ?